ಬಂಗಾರದ ಸೀರೆ ಉಟ್ಕೊಂಡು ನಮ್ಮ ಸೋನಲ್ ಅವ್ರು ಏನ್ ಹೇಳ್ತಾರೆ ನೋಡೋಣ. ಸೋನಲ್.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಎಲ್ಲ ಕ್ರಿಕೆಟರ್ಸ್ಗೆ congratulations. And Harish sir, where is Harish sir? Harish sir, ಒಂದು ಹ್ಯಾಟ್ಸ್ ಆಫ್ ನಿಮಗೆ. ಅಪ್ಪು ಸರ್ ನಮ್ಮೆಲ್ರಿಗೂ ತುಂಬ ಇನ್ಸ್ಪೈರ್ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ಒಂದು live example is Harish sir ಅಂತಲೇ ಹೇಳ್ಬೋದು. ಅವ್ರು ಮಾಡೋ ಸೋಷಲ್ ಸರ್ವಿಸ್ ಆಗಿರಲಿ, ಮಕ್ಕಳಿಗೆ ಎಜುಕೇಷನ್ ಕೊಡೋದಾಗಿರಲಿ, ಆ್ಯಂಡ್ Cinema ಮೇಲಿರೋ ಪ್ರೀತಿ ಆಗಿರಲಿ, ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ. So sir, hats off to you. ಹಾಗೆ ನಮ್ಮ Cinema, ನನ್ನ ಮುಂದಿನ Cinema ಪರವಶ ಟೈಟಲ್ ಇವತ್ತು ಲಾಂಚ್ ಆಗಿದೆ. ಇದಕ್ಕಿಂತ ಜಾಸ್ತಿ ಜಾ ಏನು ಮಾತಾಡೋಕ್ಕಾಗಲ್ಲ Cinema ಬಗ್ಗೆ, ಶೂಟಿಂಗ್ ನಡೀತಾ ಇದೆ. ಆ, ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ತಂಡದ ಮೇಲೆ ಇರಲಿ. And of course first time ನಮ್ಮ ಕ್ರೇಜಿ ಸ್ಟಾರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ವರ್ಕ್ ಮಾಡೋದು. ಮೋರ್ ಓವರ್ ಅವ್ರ ಸೆಟ್ಟಲ್ಲಿ ಇದ್ದರೆ ಕ್ರೇಜಿ ಬಿಡಿ, ಒಂದು ಎನರ್ಜಿನೇ ಬೇರೆ ಲೆವೆಲು. ನನಗೂ ಫಸ್ಟ್ ಟೈಮ್ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ I was very nervous, but ಅಷ್ಟೇ ಸಪೋರ್ಟಿವ್ ಆಗಿ he was with us. So thank you so much sir. And ನಮ್ಮ ಇಡೀ ತಂಡಕ್ಕೆ thank you for having me on sets. Thank you.
Also Appu cup ನಡೀತಾ ಇದೆ. ಎಷ್ಟೊಂದ್ ಜನ ಕ್ರಿಕೆಟರ್ಸ್ ನಿಮ್ ಬೆಸ್ಟ್ ವಿಶಸ್ಗೋಸ್ಕರ ಕಾಯ್ತಾ ಇದ್ದಾರೆ.
ಹೇಳ್ದೆ, ಫಸ್ಟೇ ಹೇಳ್ದೆ, congratulations and all the best.
ಹಾ, ಓಕೆ, ಹಾ, ಅಷ್ಟೇ. ಎಲ್ರೂ ಕಪ್ ಗೆಲ್ತಾರೆ. ಇನ್ನು ನೀವು ಫ್ಲೈ ಕಿಸ್ ಕೊಟ್ಬಿಟ್ರಾ ನೋಡಿ, ನಮ್ಗೆಲ್ಲ ಮೈಕ್ ತಗೊಳಕ್ ಒಬ್ರು ಬರ್ಲಿಲ್ಲ. ಅವ್ರು ಫ್ಲೈ ಕಿಸ್ ಕೊಟ್ರು ಅಂದ್ಬಿಟ್ರು ಬಂದ್ಬಿಟ್ರು ಇವ್ರು. ಅಲ್ಲ, ಅವರು ಇದೇ ಕೈಯಲ್ಲಿ ಫ್ಲೈ ಕಿಸ್ ಕೊಟ್ರಲ್ಲ, ಅದೇ ಕೈಯಲ್ಲಿ ಮೈಕ್ ಇಸ್ಕೊಂಡು. ಓಕೆ ಬಿಡಿ ಸರ್, ನಿಮ್ದೇ ನಿಮ್ದೇ ದುನಿಯಾ, ಇನ್ನೇನ್ ಹೇಳೋಣ ಅಲ್ವಾ? ಏನಂತೀರಾ ರಾಜೇಶ್ ಸರ್ ಈ ಸಂದರ್ಭದಲ್ಲಿ?